ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಹೀರೆಕಾಯಿ ಅವರೆಬೇಳೆ ಬಸ್ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಹೇಗೆ ಬೇಕು ಏನೆಲ್ಲ ಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಅವರೆಬೇಳೆ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು ಅವರೆಬೇಳೆ. ಇಷ್ಟಿದೆ ನೋಡಿ, ಇಷ್ಟು ಅವರೆಬೇಳೆ ಬೇಯೋಕ್ಕಾಗ್ತಾಯಿದ್ದೀನಿ. ಇವಾಗ ಅವರೆಬೇಳೆನ ತೊಳೆದ್ಬಿಟ್ಟು ಬೇಯೋದಕ್ಕೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ನೊರೆ ಥರ ಬಂದಿದೆಯಲ್ವ, ಇದನ್ನೆಲ್ಲ ತೆಗೆದುಬಿಟ್ರೆ ಉಕ್ಕು ಬರೋದಿಲ್ಲ. ಈಗ ನೋಡಿ, ನಾನು ಹೀರೆಕಾಯಿ ಅರ್ಧ kg ಹೀರೆಕಾಯಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ನೀರೆಲ್ಲ ಹಾಕಿ ಇಟ್ಟಿದ್ದೀನಿ. ಅವರೆಬೇಳೆ ಅರ್ಧ ಭಾಗ ಬೆಂದ ಮೇಲೆ ಇದನ್ನು ಸೇರಿಸ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಅವರೆಬೇಳೆ ಚೆನ್ನಾಗಿ ಕುದೀತಾ ಇದೆ. ಈಗ 50% ಬೆಂದಿದೆ ಅವರೆಬೇಳೆ. ಅವರೆಬೇಳೆದು ಹೀರೆಕಾಯಿ ಬಸ್ಸಾರು ಸೂಪರ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಅವರೆಬೇಳೆ ಅರ್ಧ ಭಾಗ ಬೆಂದ ಮೇಲೆ ಹೀರೆಕಾಯಿನ ತೊಳೆದ್ಬಿಟ್ಟು ಇದರಲ್ಲಿ ಸೇರಿಸೋಣ. ಹೀರೆಕಾಯಿ ಎಳೆದಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಒಂದು 3/4% ಬೇಳೆ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನೀರು ಕಡಿಮೆ ಆಗಿತ್ತು, ಇನ್ನೊಂದು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ಒಂದು ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಟೊಮೊಟೊನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದರಲ್ಲಿ ಹಾಗೆ 6 ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನನಗೆ 6 ಬೇಕಾಗುತ್ತೆ, 6 ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹೀರೆಕಾಯಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಜಾಸ್ತಿ ಮೆತ್ತಗಾಗೋ ಥರ ಬೇಯಿಸಬೇಡಿ ಫ್ರೆಂಡ್ಸ್. ನೋಡಿ, ಈ ಥರ ಇರಬೇಕು ಅವರೆಬೇಳೆ. ಹೀರೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಎಳೆದಲ್ವ ಅದು ಬೇಗ ಬೆಂದಿದೆ. ಈಗ ನಾನು ಮೆಣಸಿನ್ಕಾಯಿ ಆ ಟೊಮೊಟೊನ ಎತ್ಕೊಂಡ್ಬಿಡ್ತೀನಿ. ಎತ್ಕೊಂಡ ನಂತರ ಈಗ ಬೇಳೆ ಬೆಂದಿದೆ ಅಲ್ವಾ ಅದೆಲ್ಲ ಕಾಳು, ಈಗ ಈ ಥರ ಜಲ್ಡಿ ಇರೋ ತೂತಿರುವಂಥ ಜಲ್ಡಿ ಇಟ್ಕೊಂಡು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಆ ಕಾಳನ್ನೆಲ್ಲ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ನೀರು ಸಪ್ರೇಟು ಕಾಳು ಸಪ್ರೇಟು ಮಾಡಬೇಕಾಗುತ್ತೆ. ನಾನು ತುಂಬ ಥರ ಬಸ್ಸಾರುಗಳನ್ನು ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಒಂದು ಸಾರಿ ಹೋಗಿ ವಿಡಿಯೋ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿ ಮಾಡೋದನ್ನು ತೋರಿಸಿದ್ದೀನಿ. ಸೊಪ್ಪಿಂದು, ತರಕಾರಿದು ಎಲ್ಲ ಥರದ್ದು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಅರ್ಧ ಭಾಗ ನೀರುಳ್ಳಿ ಆಗ ಅರ್ಧ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಮೆಂತ್ಯ ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣು ಕೂಡ ಇದರಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಕೂಡ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಒಂದು ಫ್ಲೇವರಿಗೋಸ್ಕರ ಅಷ್ಟೇ. ಅದೇ ಕಡಾಯಿ ಬಿಸಿ ಇರೋದ್ರಿಂದ ನಾನು ಅದಕ್ಕೇ ಎಣ್ಣೆ ಹಾಕಿ 2 ಟೀ ಸ್ಪೂನು ಒಣಮೆಣ್ಸಿನ್ಕಾಯಿ 4 ಮುರಿದಿದ್ದೀನಿ. ಇದು ಪಲ್ಯಕ್ಕೆ ಫ್ರೆಂಡ್ಸ್. ಇವಾಗ ಪಲ್ಯನ ಮಾಡಿಬಿಡೋಣ. ಫಸ್ಟು ಚಿಕ್ಕದಾಗಿ ಹೆಚ್ಕೊಂಡಿರೋ ದಪ್ಪ ಗೆಡ್ಡೆ ಒಂದು ನೀರುಳ್ಳಿನ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ.
ಇವಾಗ ನೀರೆಲ್ಲ ಸೋದಿಸಿದ್ವಲ್ಲ ಹೀರೆಕಾಯಿ ಅವರೆಬೇಳೆಯಲ್ಲಿ, ಅದನ್ನು ಇದರಲ್ಲಿ ಸೇರಿಸ್ಬಿಡೋಣ. ಇದನ್ನು ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅವರೆಬೇಳೆಗಂತೂ ಸಖತ್ ಟೇಸ್ಟ್ ಇರುತ್ತೆ. ಹೀರೆಕಾಯಿ ಸೊಪ್ಪೇ ಆಗಲಿ ಯಾವುದೇ ಆಗಲಿ ಅವರೆಬೇಳೆ ಹಾಕಿದರೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂದು 5 ನಿಮಿಷ ಫ್ರೈ ಮಾಡಿದರೆ ಸಾಕು. ಹಾಗೆ ಇಳಿಸೋ ಟೈಮಲ್ಲಿ ನಾವು ಇಲ್ಲಿ ಗುರಾಳ್ ಪೌಡರ್ ಹಾಕ್ತಾಯಿದ್ದೀನಿ. ಅದೇ ಹುಚ್ಚೆಳ್ಳು ಪೌಡರ್ ಅಂತಿರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಮೊದಲೇ ಮನೇಲೇ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಗುರಾಳ್ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಳ್ಳೆ ಟೇಸ್ಟ್ ಇರುತ್ತೆ ಇದಕ್ಕೆ ಗುರಾಳ್ ಪೌಡರ್ ಹಾಕಿದರೆ. ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಕೈ ಬಿಡ್ದೇ ಮಿಕ್ಸ್ ಮಾಡಿ. ಗುರಳ್ ಪೌಡರ್ ಹಾಕಿದ ಮೇಲೆ ಅದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ಇದು ಪಲ್ಯ, ಇದು ರೆಡಿ ಆಯಿತು. ಈಗ ಪಕ್ಕದಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಡು ಕಾಳು ಬೇಯಿಸ್ಕೊಂಡಿದ್ನಲ್ವ, ಅದೇ ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕ್ಬಿಟ್ಟು ಸಾರಿಗೆ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಎಣ್ಣೆ 1 ಟೀ ಸ್ಪೂನು, ಹಾಗೆ ಸಾಸಿವೆ, ಕರಿಬೇವು, ಸ್ವಲ್ಪ ನೀರುಳ್ಳಿ ಇಷ್ಟನ್ನು ಹಾಕಿ ಒಂದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಆದ ನಂತರ ಕಾಳಿನಿಂದ ನೀರು ಸಪ್ರೇಟ್ ಮಾಡಿದ್ವಲ್ಲ ಅದನ್ನು ಸೇರಿಸ್ಬಿಡ್ತಾಯಿದ್ದೀನಿ. ಇದು ಸೇರೋ ಅಷ್ಟರಲ್ಲಿ ನಾವು ಮಸಾಲೆ ರುಬ್ಬೋಣ. ನೋಡಿ, ಅರ್ಧ ಭಾಗ ಬೆಳ್ಳುಳ್ಳಿ, ಅರ್ಧ ಭಾಗ ನೀರುಳ್ಳಿ ಹಸಿದೆ ಇದೆ. ನಾವು ಆವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಇದೆ, ಮೆಣಸು, ಟೊಮೊಟೊ, ತೆಂಗಿನಕಾಯಿ ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಕೂಡ ನಾವು ಫ್ರೈ ಮಾಡಿದ್ವಲ್ವ, ಇದನ್ನೆಲ್ಲ ರುಬ್ಕೊಂಬಂದು ನಾವು ಆ ಸಾರು ಏನು ಇವಾಗ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಸೇರಿಸ್ಬಿಡೋಣ. ಅದು ಒಂದೇ ಒಂದು ಕುದಿ ಕುದ್ರೆ ಸಾಕು, ಬಸ್ಸಾರು ರೆಡಿಯಾಗುತ್ತೆ. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ನನಗೆ ಇದು ಗಟ್ಟಿಯಾಗಿದೆ, ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಜಾರ್ ತೊಳೆದ್ಬಿಟ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಇದು ಒಂದೇ ಒಂದು ಕುದಿ ಕುದ್ರೆ ಸಾಕು, ಅಷ್ಟೇ. ಇಷ್ಟೇ ಸಿಂಪಲ್ಲು ಬಸ್ಸಾರು ಮಾಡೋ ವಿಧಾನ. ನೋಡ್ತಾ ಇರ್ಬೋದು, ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ ಅಂತ ಕೇಳ್ಕೊತ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ಫ್ರೆಂಡ್ಸ್ ವೀಡಿಯೋ ನೋಡಿ, ನನಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದ್ರಲ್ವ ಬಸ್ಸಾರು ಎಷ್ಟು ಸಿಂಪಲಾಗಿ ರೆಡಿ ಆಯಿತು ಅಂತ. ಇಷ್ಟ ತನಕ ಯಾರೆಲ್ಲ ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ನೋಡಿದ್ರಲ್ವ, ಸೂಪರ ರೆಡಿಯಾಗಿದೆ, ಟೇಸ್ಟು ಕೂಡ ಸಖತ್ತಾಗಿತ್ತು. ಈ ಸಾಂಬಾರಲ್ಲಿ ಒಂದು ಮುದ್ದೆ ಉಣ್ಣೋರು ಎರಡು ಮುದ್ದೆ ಉಣ್ತಾರೆ, ಅಷ್ಟು ಟೇಸ್ಟಿಯಾಗಿತ್ತು friends. Thank you for watching.